ಜೈ ಬಲೋ ಭಾರತ್ ಮಾತಾ ಕಿ. ಇವತ್ತಿನ ದಿನ ಕಾರ್ಗಿಲ್ ವಿಜಯೋತ್ಸವ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನು ಕೋರ್ತಾ, ಯಾಕಂದ್ರೆ ಯೋಧರು ಗಡಿಯಲ್ಲಿರ್ತಾರೆ, ನಮ್ಮ ರೈತರು ನಮ್ಗೆ ಅನ್ನ ಕೊಡೋರು ಇಲ್ಲಿರ್ತಾರೆ. ಇಬ್ರು ಎರಡು ಕಣ್ಣುಗಳಿದ್ದಂಗೆ. ನಾವು ಎರಡು ಕಣ್ಣುಗಳು ಹೆಂಗ್ ನೋಡ್ಕೊಂತೀವೋ ಅವರಿಬ್ಬರು ಹಂಗೆ ನಾವು ಚೆನ್ನಾಗಿ ನೋಡ್ಕೋಬೇಕು. ಯಾಕಂದ್ರೆ ಇವತ್ತು ನಾವು ಇಷ್ಟು ಆರಾಮಾಗಿ ಖುಷಿ ಖುಷಿಯಾಗಿದ್ದೀವಿ ಅಂದ್ರೆ ಅಲ್ಲಿ ಯೋಧರಿದ್ರು, ಇಲ್ಲ ರೈತರಿದ್ದಾರೆ. ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಇಬ್ಬರಿಗೂ ಶುಭಾಶಯಗಳು ಕೋರುತ್ತಾ, ವೇದಿಕೆ ಮೇಲೆ ಆಸೀನರಾಗಿದ್ದ ನಮ್ಮ ನಿಮ್ಮ ಹೆಚ್ಚಿನ ನಾಯಕರಾದ ಕಾಡೇನಹಳ್ಳಿ ನಾಗರಾಜನವರೇ, ಅದೇ ರೀತಿ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಸ್ಯಾಮೇಗೌಡನವರೇ, ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯದರ್ಶಿಯಾದ ನಮ್ಮ ರಘುಪತಿ ರೆಡ್ಡಿನವರೇ, ಅದೇ ರೀತಿ ಡಿ ವಿ ಸಿ ಚಂದ್ರಣ್ಣವರೇ, ನಗವಾರ ಸುಭಾಷ್ ಅವರೇ, ಪೆದ್ದೂರು ವಾಸು ಅವರೇ, ಅದೇ ರೀತಿ ಭಾಷೆ ಅವರೇ, ಮಧುಗಿರಿ ಪಂಚಾಯತಿ ರಾಜು ಅವರೇ, ರಮೇಶ್ ಅವರೇ, ಮುಸ್ಟೂರು ಪಂಚಾಯತಿ ಸದಸ್ಯರಾದ ಚಲಪತಿ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರೇ, ನಮ್ಮ ಯುವ ನಾಯಕರಾದ ಕಿಶೋರ್ ಅವರು ಯಾವುದೇ ಒಂದು ಕಾರ್ಯಕ್ರಮ ಆದ್ರೆ ಫಸ್ಟ್ ಹೋಗಿ ಅದನ್ನ ಯಾವ ತರ ನಡೆಸ್ಕೋಬೇಕು ಅದು ನಡೆಸ್ತೇ ಬಂದು ಮಾಡ್ತಾರೆ. ಅದೇ ರೀತಿ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರು ಬರಬೇಕಾಗಿತ್ತು, ಅಲ್ಲಿ ಸೆಷನ್ ನಡೀತಾ ಇರೋಕ್ಕೋಸ್ಕರ ನಮಗೋಸ್ಕರ ನಮ್ಮ ರೈತರಿಗೋಸ್ಕರ ಸೆಷನ್ನಲ್ಲಿ ನೈಟು ಇದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಾವು ಎಲ್ಲಿ ಮಾಡಿದ್ರೆ ಶಾಸಕರು ವಿಧಾನಸೌಧದಲ್ಲಿ ಮಾಡ್ತಾ ಇದ್ದಾರೆ, ಏನಕ್ಕಂದ್ರೆ ನಮಗೋಸ್ಕರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬರೋಕ್ಕಾಗ್ಲಿಲ್ಲ. ಅದಕ್ಕೆ ನಮ್ಮ ಅಧ್ಯಕ್ಷರನ್ನ ಕಳಿಸಿ ಈ ಕಾರ್ಯಕ್ರಮವನ್ನ ನಡವಳಿಸ್ಕೊಂಡು ಮಾಡಬೇಕು ಅಂತೇಳಿ ಶಾಸಕರು ಮಾತು ಕೊಟ್ಟ ಮೇಲೆ ಬಂದಿದ್ದೀವಿ. ಏನಂದ್ರೆ ನಮ್ಮ ಶಾಸಕರು ಮಾಡೋ ಕೆಲಸಗಳೆಲ್ಲ ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಗಳು ಎಷ್ಟೇ ಆಗ್ಲಿ ಅಂತ ಕಳಿಸಿರೋದು, ನಮ್ಮ ಮಧುಗಿರಿಯಿಂದ ಕೂಡ ನಾವು ಓಂ ಶಕ್ತಿ ಶಕ್ತಿಗಳು ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡ್ ಬಂದಿರೋದು ಎಷ್ಟೋ ನಮ್ಗಿದೆ, ತಾಲೂಕಿನ ಎಲ್ಲಾ ಕಡೆನೂ ಇದೆ. ಅದೇ ರೀತಿ ನಮ್ಮ ಶಾಸಕರು ಎಲ್ಲ ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ, ನಮ್ಮ ಬಡ ಮಕ್ಕಳಿಗೆ ಮತ್ತು ವಿದ್ಯಾಭ್ಯಾಸ ಸ್ಕೂಲ್ ಬಗ್ಗೆ ಎಲ್ಲಾನು ವಿಧಾನಸೌಧದಲ್ಲಿ ಇದ್ದು ಮಾತಾಡೋದು. ನಾನು ಒಂದು ನಿಂಗಿಲ್ ಒಂದು ಮಾತಾಡಿದ್ರೆ ನಮ್ಮ ಆಲಂಗೂರು ಸೀನಣ್ಣವರು ವಿಧಾನಸೌಧದಲ್ಲಿ ಟೇಬಲ್ ಒಡೆದು ಮಾತಾಡಿದ್ರು ಅಂತ. ಅದೇ ರೀತಿ ನಮ್ಮ ಸಮೃದ್ಧಿ ಮಂಜಣ್ಣವರು ಕೂಡ ಇವಾಗ ವಿಧಾನಸೌಧದಲ್ಲಿ ಮಾತಾಡ್ತಾ ಇದ್ದಾರೆ ನಮ್ಮ ರೈತರ ಬಗ್ಗೆ, ನಮಗೋಸ್ಕರ. ಅದೇ ರೀತಿ ನಮ್ಮ ನಾಗರಾಜಣ್ಣವರು ಕೂಡ ಹಾಲ್ ಡೈರಿನ ಎಲ್ಲ ರೈತರು ಎಲ್ಲ ರೈತ ಬಂದರು ಅವ್ರಿಗೆ ಗೊತ್ತು ಯಾವ ಯಾವ ಊರಲ್ಲಿ ಯಾವ ಡೈರಿ ಹೆಂಗಿದೆ, ಹೆಂಗೆ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ನಮ್ಮ ನಾಗರಾಜನವ್ರಿಗೂ ಗೊತ್ತು. ಅದೇ ಅವರು ಒಂದು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಸದಸ್ಯರಾದ ಮೇಲೆ ನಲವತ್ತೈದು ಐವತ್ತು ಡೈರಿಗಳನ್ನು ಹೊಸದಾಗಿ ಕಟ್ಟಿರೋದಂದ್ರೆ ನಮ್ಮ ಕಾಳಿನ ನಾಗರಾಜನಿಗೆ ಆಗುತ್ತೆ. ಒಳ್ಳೆ ಕೆಲಸ ಮಾಡ್ತಾ ಇದಾರೆ, ರೈತರಿಂದ ಒಳ್ಳೆ ಅವ್ರ ಖುಷಿ ಆಗತ್ತೆ, ಅವ್ರ ಹತ್ರ ಇರಬೇಕು, ಅವ್ರಿಗೆ ಏನೇ ಏನೇ ಪ್ರಾಬ್ಲಮ್ ಮಾಡ್ಬೇಕು ಅಂತ ನಮ್ಮ ನಾಗರಾಜನವರು ಅದೇ ಮಾಡ್ತಾರೆ. ಅದೇ ನಮ್ಮ ನಾಯಕರಾದ ಶ್ಯಾಮೇಗೌಡ ಕೂಡ ಇದೇ ರೀತಿ ನಾವು ಒಳ್ಳೆ ಸಮಾಜ ಸೇವೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ರಘುಪತಿಯಣ್ಣನವರು ಮತ್ತು ನಮ್ಮ ನಾಯಕರು ಎಲ್ಲರೂ ನಮ್ಮ ನಾಯಕ ಇದು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮುದಗಿರಿ ಪಂಚಾಯತಿ ಎಲ್ಲ ಜನತೆಗೂ ಮತ್ತು ಮುದಗಿರಿನ ಎಲ್ಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಎಲ್ರಿಗೂ ವಂದಿಸ್ತಾ, ಏನು ಇವತ್ತು ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಾಗಿ ನೀವು ಮಾಡ್ತಾ ಇದ್ದೀರಿ ಅಂದ್ರೆ ಎಷ್ಟು ಖುಷಿ ಆಗುತ್ತೆ. ನಮ್ಮ ನಾಗರಾಜನ ಬಂದಾಗ ಹೇಳಿದಾಗ ಏನಪ್ಪಾ ಇಷ್ಟು ಸೈಲೆಂಟ್ ಆಗಿ ಎಷ್ಟು ಚೆನ್ನಾಗಿ ಮಾಡಿದಾರಂತೆ. ಅದೇ ರೀತಿ ನೀವು ಚೆನ್ನಾಗಿ ನಾಳೆ ಕಾವಡಿ ದೇವಸ್ಥಾನ ಕಾವಡಿ ಎತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರಕ್ಕೆ ಹೋಗಿ ಎಲ್ಲ ದೇವರ ಆಶೀರ್ವಾದ ಪಡ್ಕೊಂಡು ನಮ್ಮ ತಾಲೂಕಿನ ಎಲ್ಲರೂ ರೈತರು ಮತ್ತು ಎಲ್ಲ ಜನತೆಯೂ ಚೆನ್ನಾಗಿರ್ಬೇಕು, ನಾವು ಎಲ್ಲರೂ ಚೆನ್ನಾಗಿರ್ಬೇಕು, ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ರೇಟ್ ಬರಬೇಕು, ಒಳ್ಳೆ ಫಸಲಾಗ್ಬೇಕು, ರೈತರೆಲ್ಲರೂ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರೋ ಅಂತೇಳಿ ಆ ದೇವರ ಹತ್ರ ನೀವು ಬೇಡ್ಕೊಂಡು ಬಂದು ಎಲ್ಲರ ಆಶೀರ್ವಾದನ ಆ ದೇವರ ಹತ್ರ ಪಡ್ಕೊಂಡು ಬರ್ಬೇಕು ಅಂತೇಳಿ ಹೇಳ್ತೀನಿ. ಅದೇ ರೀತಿ ನಾವು ಈ ಕಾರ್ಯಕ್ರಮಗಳನ್ನು ಮಾಡೋದು ಅಂತ ಅಲ್ಲ, ಒಂದು ಯಾವುದೇ ಒಂದು ರಾಜಕೀಯ ಇಲ್ಲ, ಯಾವುದೇ ಇಲ್ಲ, ಎಲ್ಲರೂ ನಮ್ಗೆ ಅಣ್ಣ ತಮ್ಮಂದರಾಗೆ ನಮ್ಮ ಪಂಚಾಯತಿಯಲ್ಲಿ ಎಲ್ಲರೂ ಒಂಥರ ಖುಷಿ ಖುಷಿಯಾಗಿ ಇಂಥ ದೇವ್ರ ಕಾರ್ಯಕ್ರಮವನ್ನು ಮಾಡಬೇಕು. ಇದಕ್ಕೆ ನಾವೆಲ್ಲರೂ ಸಹಾಯ ಮಾಡಬೇಕು. ಸೈಲೆಂಟ್ ಆಗಿ ಯಾವುದೇ ಒಂದು ಇದಿಲ್ದಿರ ಮಾಡಿದ್ರೆ ಅವರು ಒಂದು ಗಂಟೆ ಆದ್ರೂ ನಡೆಸ್ಕೊಡ್ತಾರೆ. ಆದ್ರೆ ಇವಾಗ ನಮ್ಮ ಪೊಲೀಸ್ ಸಿಬ್ಬಂದಿಯವರು ಕೂಡ ನಮ್ಗೆ ಇದ್ದಾರೆ, ಅವ್ರಿಗೆ ಯಾವುದೇ ಒಂದು ಇದು ಕೊಡ್ತೀರ, ನೀವೆಲ್ಲರೂ ಸೈಲೆಂಟ್ ಆಗಿ ಇದು ಮಾಡಬೇಕು. ಅದೇ ರೀತಿ ನಮ್ಮ ಮೀಡಿಯಾ ಮಿತ್ರರು ಬಂದಿದ್ದಾರೆ, ಅವ್ರಿಗೂ ಸಹ ಸಹಕರಿಸಬೇಕು. ಎಲ್ರಿಗೂ ನಮಸ್ಕರಿಸ್ತಾ ಇದೊಂದು ಈ ಪ್ರೋಗ್ರಾಮ್ ಅನ್ನು ನೀಟಾಗಿ ನಡೆಸ್ಕೊಡ್ಬೇಕು. ಇದೇ ರೀತಿ ವರ್ಷ ವರ್ಷನೂ ಮಾಡಬೇಕು ಅಂತಂದ್ರೆ ನಾವು ಎಷ್ಟೇ ನಾವು ಸಹಾಯ ಮಾಡಿದ್ರೆ, ಎಷ್ಟು ಸಪೋರ್ಟ್ ಮಾಡಿದ್ರೆ ಇದು ವರ್ಷ ವರ್ಷನೂ ಹಿಂಗೆ ನಡೀತಾ ಇದೆ ನೋಡಿ. ವರ್ಷ ವರ್ಷನೂ ಎಷ್ಟು ಮುದಗಿರಿಯಲ್ಲಿ ಅಂದ್ರೆ ಕಾವಡಿ ಅಂದ್ರೆ ನಮ್ಮ ನಮ್ಮ ನಾಲ್ಕು ಪಂಚಾಯತಿಗಳಲ್ಲಿ ಕೂಡ ಹೆಸರುವಾಸಿಯಾಗಿದೆ. ಅಷ್ಟು ನೀಟಾಗಿ ಕಾವಡಿಯನ್ನ ಅಷ್ಟು ಭಕ್ತಿಯಿಂದ ನೀವು ಮಾಡ್ತಾ ಇದ್ದೀರಿ. ಇವತ್ತು ನಮ್ಮ ನಾಯಕರೆಲ್ಲ ಬಂದು ಆ ಕಾವಡಿ ಪ್ರೋಗ್ರಾಮ್ ಅನ್ನ ಇವತ್ತು ನೋಡಿದ್ದಾರೆ. ನೋಡಿದ ತಕ್ಷಣ ಅವ್ರು ಖುಷಿ ಆಗ್ತದೆ. ಹೋದ ಬರೋ ವರ್ಷಗಳಲ್ಲಿ ಕೂಡ ಮಾಡೋಣಪ್ಪ, ಅಲ್ಲಿ ಒಳ್ಳೆ ಸೈಲೆಂಟ್ ಆಗಿದೆ, ಚೆನ್ನಾಗಿದೆ, ಒಳ್ಳೆ ಒಂದು ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಬರೋ ವರ್ಷಗಳಲ್ಲಿ ಕೂಡ ಇದೇ ಮಾಡಬೇಕು. ಅದೇ ರೀತಿ ನಮ್ಮ ಶಾಸಕರು ಕೈ ಬರೋ ದಿನಗಳಲ್ಲಿ ಶಾಸಕರ ಕೈ ಬಲಪಡಿಸಬೇಕು. ಯಾಕಂದ್ರೆ ನಮಗೆ ಇಲ್ಲಿ ನಮ್ಮ ತಾಲೂಕಿಗೆ ಶಾಸಕರು ಸಮೃದ್ಧಿ ಮಂಜಣ್ಣ.
ಅವರಿದ್ದಾರೆ. ಕೋಲಾರ ಡಿಸ್ಟ್ರಿಕ್ಟ್ಗೆ ನಮ್ಮ ಸದಸ್ಯರಾದ ಸಂಸದರಾದ ಮಲ್ಲೇಶ್ ಬಾಬು ಅವರಿದ್ದಾರೆ. ಅದೇ ರೀತಿ ನಮ್ಮ ಡೆಲ್ಲಿಯಲ್ಲಿ ನಮ್ಮ ಕುಮಾರಣ್ಣ ಅವರಿದ್ದಾರೆ. ಇವತ್ತು ಏನನ್ನ ಮಾಡಿದ್ರೆ, ಕೈಗಾರಿಕೆ ಒಂದು ಇದು ಮಾಡಿದ್ರೆ ನಮ್ಮ ತಾಲೂಕಿನಲ್ಲಿ ಸುಮಾರು ಹತ್ತು ವರ್ಷ ಯುವಕರನ್ನ ಉದ್ಯೋಗ ಕೊಡ್ಬೋದು. ಅದಕ್ಕೆ ನಮ್ಮ ಶಾಸಕರು ಮತ್ತು ಸಂಸದರು ಡೆಲ್ಲಿಯಲ್ಲಿ ಮಾತಾಡ್ತಾ ಇದ್ದಾರೆ, ನಮ್ಮ ತಾಲೂಕಕ್ಕೆ ಬೇಕು, ನಮ್ಮ ತಾಲೂಕಲ್ಲಿ ಕೈಗಾರಿಕೆ ಬೇಕು, ನಮ್ಮ ಯುವಕರಿಗೆ ಒಂದು ಉದ್ಯೋಗ ಕಲಿಸಬೇಕು ಅಂತೇಳಿ ಅವರು ಇದ್ದಾರೆ. ಅದೇ ಮುಂದಿನ ದಿನಗಳಲ್ಲಿ ಇನ್ನ ಜೆಡ್ ಪಿ, ಟಿ ಪಿ ಎಲ್ಲ ಬೇರೆ ಆರ್ ಎಂ ಸಿ ಎಲೆಕ್ಷನ್ ಬರುತ್ತೆ. ಆ ಎಲೆಕ್ಷನ್ಗಳೆಲ್ಲ ನೀವು ಶಾಸಕರ ಕೈ ಬಲಪಡಿಸಿದ್ರೆ ಯಾವುದೇ ಕೆಲಸ ನಾವು ಮಾಡ್ಕೊಂಡ್ ಬರ್ಬೋದು, ಟೇಬಲ್ ಹೊಡಿಬೋದು, ಟೇಬಲ್ ಹೊಡಿಬೋದು ಅಂತೇಳಿ ಈ ನಾಲ್ಕು ಮಾತು ಹೇಳಕ್ಕೆ ಇಷ್ಟ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.